ಗೊತ್ತಾಗ್ತಾ ಇಲ್ಲ ನನ್ಗೆ. ಯಾಕೆ ಜನ ಕಡಿಮೆ ಇದ್ದೀರಾ, ಯಾಕೆ ಹೊರಟೋಗಿದ್ದಾರೆ ಜನ ಅನ್ನೋದು ನನಗೆ ಸ್ವಲ್ಪ ಮನಸ್ಸಿಗೆ ನೋವಾಗ್ತಾ ಇದೆ. ಬಲಿಷ್ಠವಾಗಿ ನಮ್ಮ ಕೋಲಾರ, ಮುಳಬಾಗಿಲು, ಬಂಗಾರಪೇಟೆ ಬಹಳ ಬಲಿಷ್ಠವಾಗಿ ನಮ್ಮ ಸಮಾಜ ಇರ್ತಕ್ಕಂಥದ್ದು, ಒಂದು ಮಾತು ಮೇಲೆ ನಿಲ್ತಕ್ಕಂಥದ್ದು.
ದುಃಖ ಆಗ್ಬಿಡ್ತೈತೆ.
ಒಂದು ಮಾತು ಕೊಟ್ಟರೆ ಆತು. ಯಾರೇ ಸಮಾಜದ ಮದುವೆ ಇರ್ಲಿ, ಕಾರ್ಯ ಇರ್ಲಿ, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಬೇಜಾರಿಲ್ದಿರೋ ಫೋನ್ ಮಾಡಿ ಬೇಜಾರಿಸ್ಬಿಡೋನು, ಎಲ್ ಬರ್ತಾ ಇದೆಯಾ, ಎಲ್ ಬರ್ತಾ ಇದೆಯಾ ಅಂತ. ಸಮಾಜ ಕಟ್ತಕ್ಕಂಥ ಮನುಷ್ಯ ಅಂದ್ರೆ ಕೋಳಿ ಶ್ರೀನಾಥ್ನವರು. ನಮ್ಮ ಸೋದರ ನಿನ್ನೆ ಬಂದು ಉದ್ಘಾಟನೆ ಮಾಡುವಾಗ ಅವರ ಭೇಟಿ ಸುರೇಶ್ ಅವರು ಸಂತೋಷ.
ಈ ಒಂದು
ಹಾಗಾಗಿ ಲೋಕಲ್ ಶಾಸಕರು ಬರ್ಬೇಕಾಗಿತ್ತು, ಅವರು ಕೂಡ ಬಂದಿಲ್ಲ. ಇದು ಜನ ಗಂಭೀರವಾಗಿ ನೋಡ್ತಾರೆ, ಯಾರು ಬಂದಿದ್ರು ಯಾರು ಬಂದಿಲ್ಲ, ಯಾರು ಆಶೀರ್ವಾದ ಮಾಡವ್ರೆ ಯಾರಿಲ್ಲ ಅಂತೇಳಿ. ಅಂತಿಮವಾಗಿ ನಾನು ಹೇಳ್ತೀನಿ ಏನ್ ಮಾಡ್ಬೇಕು, ಯಾರಿಗ್ ಓಟ್ ಕೊಡ್ಬೇಕು ಅಂತ ತೀರ್ಮಾನ ತಗೋಬೇಕಾಗ್ತೈತೆ. ನೀವು ಎಲ್ಲ ಬಿಜೆಪಿಗೆ ಬನ್ರಿ, ಇಲ್ಲ JDS ಹೋಗ್ರಿ, ಇಲ್ಲ ಕಾಂಗ್ರೆಸ್ ಹೋಗ್ರಿ ಅಂತ ಹೇಳಕ್ ಹೋಗ್ರಿ. ಯಾರ್ಯಾರು ಎಲ್ಲೆಲ್ಲಿ ಇದ್ದೀರೋ ಅಲ್ಲೇ ಇರ್ರಿ, ರೆಡಿ ಆಗ್ಬೇಕು.
ಆದ್ರೆ ಎಲ್ರಿಗೂ
ಇನ್ ನೆಕ್ಸ್ಟ್ 5 ವರ್ಷಕ್ಕೆ ಮೀಸಲಾತಿ ಕೂಡ ಚೇಂಜ್ ಆಗುತ್ತೆ. ಇಲ್ಲಿ SC ಇರ್ತಕ್ಕಂಥದ್ದು ಮೊನ್ನೆನೇ ಆಗ್ಬೇಕಾಗಿತ್ತು, 20 ವರ್ಷಗಳ ಮುಂಚೆ, ಕಾರಣಾಂತರಗಳಿಂದ ಆಗಿಲ್ಲ. ಮುಂದಕ್ಕೆ ಸಾಮಾನ್ಯ ಕ್ಷೇತ್ರ ಆಗುತ್ತೆ. ಅವಾಗೂ ಕೂಡ ನೀವು ಯಾರಾದ್ರೂ ಕೂಡ ರೆಡಿ ಆಗ್ಬೇಕಾಗುತ್ತೆ. ನಮ್ಮ ಶಿವಣ್ಣವರು, ಕಲ್ಪಲ್ಲಿ ಪ್ರಕಾಶ್ ಅವರು, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಇದೊಂಥರ ಕುರುಬರ ಸಂಘದ ಭವನ ಅಲ್ಲ ಇದು, ಅಹಿಂದ ವರ್ಗದ ಸಭೆ ಅಂತ ನಾನಂತೂ ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವಾಗೂ ಕೂಡ ನೀವು ಯಾರಾದ್ರೂ ಕೂಡ ರೆಡಿ ಆಗ್ಬೇಕಾಗುತ್ತೆ. ನಮ್ಮ ಶಿವಣ್ಣವರು, ಕಲ್ಪಲ್ಲಿ ಪ್ರಕಾಶ್ ಅವರು, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಇದೊಂಥರ ಕುರುಬರ ಸಂಘದ ಭವನ ಅಲ್ಲ ಇದು, ಅಹಿಂದ ವರ್ಗದ ಸಭೆ ಅಂತ ನಾನಂತೂ ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ
ಕೂಡ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗೋದಿದೆ. ಹಾಗಾಗಿ ಎಲ್ಲರ ಸಮಯ ಅಮೂಲ್ಯವಾಗಿದೆ. ನೀವು ಸಹಕಾರ ಕೊಟ್ರೆ ನಮ್ಮ ಮಕ್ಕಳು ಪ್ರಕಾಶ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಜೈ ಕನಕದಾಸ ಕೆ, ಜೈ ಕನಕದಾಸ ಕೆ. ಸಿದ್ದರಾಮಯ್ಯ ಅವರಿಗೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸ್ನೇಹಿತರು, ಅನಂತಪುರ ಜಿಲ್ಲೆಯ ಲೋಕಸಭಾ ಸದಸ್ಯರು, ಸಮಾಜದ ಮುಖಂಡರಾದಂಥ ಪಾರ್ಥಸಾರಥಿ ಅವರೇ, ಆಂಧ್ರ ಪ್ರದೇಶದ ಘನ ಸರ್ಕಾರದ ಮಂತ್ರಿಗಳಾದಂಥ ಸವಿತಾ ಅವರೇ, ನಮ್ಮ ಸಮಾಜದ ಹಿರಿಯ ಮುಖಂಡರು, ಮಾರ್ಗದರ್ಶಕರು, ಮಾಜಿ ಮಂತ್ರಿಗಳು ಆದಂತ ಸನ್ಮಾನ್ಯ HM ರೇವಣ್ಣವರೇ, ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯುವ ಮುಖಂಡರು ಆದಂತ ಕಲ್ಪಲ್ಲಿ ಪ್ರಕಾಶ್ ಅವರೇ, ಒಬ್ಬ ಹಿರಿಯ ಮುಖಂಡರಾದಂತ ಆಲಂಗೂರು ಶ್ರೀನಣ್ಣವರ ಸೋದರರಾದಂತ ಶ್ರೀನಿವಾಸ್ ಅವರೇ, ಶಿವಣ್ಣವರೇ, ಈ ಒಂದು ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡಿರ್ತಕ್ಕಂಥ ಸಮಾಜದ ಅಧ್ಯಕ್ಷರು ಸುಬ್ರಹ್ಮಣ್ಯವರು, ಅವರೆಲ್ಲ ನಮ್ಮ ಪದಾಧಿಕಾರಿಗಳು, ಹಗಲಿರುಳು ಈ ಕಟ್ಟಡಕ್ಕೆ ಕಟ್ಟತಕ್ಕಂಥ ಕಾರ್ಯಕ್ರಮಗಳಲ್ಲಿ ಸತತವಾಗಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆ ಕುರುಬರ ಸಂಘದ ಅಧ್ಯಕ್ಷರಾದಂಥ ತಂಬಳ್ಳಿ ಮುನಿಯಪ್ಪನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರೇ, ಕಾರ್ಯಕರ್ತರೇ, ಬಂಧುಗಳೇ, ಸ್ವಲ್ಪ ಕಮಿಟೆಡ್ ಸಮಾಜದವ್ರು ಮಾತ್ರ ಇದ್ದೀರಾ ಇಲ್ಲಿ. ಇನ್ನು ಕೆಲವರು ಊಟ ತಿಂತಾ ಇದ್ದಾರೆ, ಕೆಲವರು ಹೊರಟೋಗ್ಬಿಟ್ಟವ್ರೆ. ನಿಮ್ಮೆಲ್ರಿಗೂ ಕೂಡ ಒಂದು ಕಿವಿ ಮಾತು ಹೇಳ್ತೀನಿ. ಬಟ್ ಜನ ಸಂಖ್ಯೆ ಇವತ್ತು ಕಡಿಮೆ ಬಂದಿದ್ದೀರಾ ಇಲ್ಲಿ. ಆದ್ರೂ ನಮ್ದು ಕೂಡ ತಪ್ಪೈತೆ. 11 ಗಂಟೆಗೆ ಕಾರ್ಯಕ್ರಮ ಆಗ್ಬೇಕಾಗಿತ್ತು, ನಾವಿಲ್ಲಿ ಬಂದಾಗ 2 ಗಂಟೆ. ವಿ ಕೋಟೆಯಲ್ಲಿ ಕನಕ ಜಯಂತಿ ಇತ್ತು, ಅಲ್ಲಿ ಹೋಗಿ ಬರೋದು ತಡ ಆಯ್ತು, ಕ್ಷಮಿಸ್ಬೇಕು. ಆದ್ರೂ ಕೂಡ ಜನ ಇಲ್ಲ ಅಂದ್ರೆ ಬೇರೆ ಸಮಾಜದವರು ನಗೀತಾರೆ, ಒಗ್ಗಟ್ಟಿಲ್ಲ ಇವ್ರ ಹತ್ರ ಅಂತೇಳಿ. ಆ ತರ ನೀವು ಯಾರು ಕೂಡ ಮಾಡಕ್ ಹೋಗಬೇಡಿ. ಇಲ್ಲ ಈ ಕುರುಬರ ಸಂಘದ ಡೈರೆಕ್ಟರ್ಗಳು ಅಧ್ಯಕ್ಷರ ಮೇಲೆ ವಿಶ್ವಾಸ ಇಲ್ಲೋ, ಇಲ್ಲ ನನ್ನ ಮೇಲೆ ವಿಶ್ವಾಸ ಇಲ್ಲ ಅಂತ ಅದು ಗೊತ್ತಾಗ್ತಾ ಇಲ್ಲ ನನ್ಗೆ. ಯಾಕೆ ಜನ ಕಡಿಮೆ ಇದ್ದೀರಾ, ಯಾಕೆ ಹೊರಟೋಗಿದ್ದಾರೆ ಜನ ಅನ್ನೋದು ನನಗೆ ಸ್ವಲ್ಪ ಮನಸ್ಸಿಗೆ ನೋವಾಗ್ತಾ ಇದೆ. ನಮ್ಮ ಜಿಲ್ಲೆನಲ್ಲಿ ಬಲಿಷ್ಠವಾಗಿ ಕೋಲಾರ, ಮುಳಬಾಗಿಲು, ಬಂಗಾರಪೇಟೆ ಬಹಳ ಬಲಿಷ್ಠವಾಗಿ ನಮ್ಮ ಸಮಾಜ ಇರ್ತಕ್ಕಂಥದ್ದು. ಒಂದು ಮಾತು ಮೇಲೆ ನಿಲ್ತಕ್ಕಂಥದ್ದು, ಒಂದು ಮಾತು ಕೊಟ್ಟರೆ ನಡ್ಕೊಂತಕ್ಕಂಥದ್ದು ಸಮಾಜ ಇದು. ಬೇರೆ ತಾಲೂಕಿನಲ್ಲಿ ಬೇರೆ ಬೇರೆ ತರ ಐತೆ, ಆದ್ರೆ ಮುಳಬಾಗ್ಲಲ್ಲಿ, ಕೋಲಾರಲ್ಲಿ, ಬಂಗಾರಪೇಟೆನಲ್ಲಿ, KGF ನಲ್ಲಿ ಕೊಟ್ಟ ಮಾತನ್ನು ನಡೀತದೆ.
ಅದು ನಡ್ಸ್ಕೊಂಡು ಹೋಗಿದ್ದೀರಾ. ಆದ್ರೆ ಇವತ್ತು ನೀವು ಕಡಿಮೆ ಜನ ಬಂದಿರ್ತಕ್ಕಂಥದ್ದು ನನಗೆ ಮನಸ್ಸಿಗೆ ನೋವಾಗಿರ್ತಕ್ಕಂಥದ್ದು. ಅದು ತಾವು ಇನ್ನೊಂದ್ಸತಿ ಅದನ್ನೆಲ್ಲ ಸರಿಪಡ್ಕೊಂಡು ಹೋಗ್ಬೇಕು. ಮತ್ತೊಂದು ಒಂದು ವಿಷಯ ಏನಂದ್ರೆ, ದುಃಖ ಆಗುವಂತ ವಿಷಯ, ಇವತ್ತು ನಮ್ಮ ಜೊತೆನಲ್ಲಿ ಕೋಳಿ ಸೀನಣ್ಣಿಲ್ಲ. ಅದನ್ನ ನಾವೆಲ್ಲ ಕೂಡ ನೆನಪಿಸ್ಕೋಬೇಕಾಗೈತೆ. ಅದೇ ಬೋರ್ಡ್ ಅಲ್ಲಿ ಫ್ಲೆಕ್ಸ್ ಅವಾಗಿದ್ದ ಅಲ್ಲಿಂದ ನೇರವಾಗಿ ಪಾಪ ಹತ್ತನೇ ನೋಡ್ಕೊಂಡು ದುಃಖ ನನ್ಗೆ. ನಾನ್ ಸ್ವಲ್ಪ ಎಮೋಷನಲ್ ಮನುಷ್ಯ, ಏನ್ ಬೇಕೋ ಮಾಡಕ್ಕೂ ತಯಾರಿರ್ತೀನಿ, ತಡ್ಕೊಳಕ್ ಆಗತ್ತಿಲ್ಲ. ಒಂದೊಂದ್ಸತಿ ದುಃಖ ಆಗ್ಬಿಡ್ತೈತೆ. ಅದು ಯಾರೇ ಸಮಾಜದ ಮದುವೆ ಇರ್ಲಿ, ಕಾರ್ಯ ಇರ್ಲಿ, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಬೇಜಾರಿಲ್ದಿರೋ ಫೋನ್ ಮಾಡಿ ಬೇಜಾರಿಸ್ಬಿಡೋನು, ಎಲ್ ಬರ್ತಾ ಇದ್ಯಾ, ಎಲ್ ಬರ್ತಾ ಇದ್ಯಾ ಅಂತ. ಸಮಾಜ ಕಟ್ತಕ್ಕಂಥ ಮನುಷ್ಯ ಅಂದ್ರೆ ಕೋಳಿ ಸೀನಣ್ಣವರು. ಇವತ್ತು ಕಟ್ಟಡ ಇದು ನಿರ್ಮಾಣ ಆಗೋದಕ್ಕೆ ಮೂಲ ಕಾರಣ ಕೂಡ 10 ಜನದಲ್ಲಿ 10 ಒಬ್ನು ಅಂತ ಹೇಳಿದ್ರೆ ತಪ್ಪಾಗಲ್ಲ, 10 ಜನದಲ್ಲಿ 10 ಒಬ್ನು ಅಂದ್ರೆ ತಪ್ಪಾಗಲ್ಲ. ಈ ಸಂದರ್ಭದಲ್ಲಿ MTB Nagaraj ಅವರು ಬಹಳ ಸಹಾಯ ಮಾಡೋವ್ರೆ, ಅವ್ರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಅವ್ರು ಬರಕ್ ಆಗ್ಲಿಲ್ಲ. ನಮ್ಮ ಸೋದರ ನಿನ್ನೆ ಬಂದು ಉದ್ಘಾಟನೆ ಮಾಡುವಾಗ ಅವರ ಭೇಟಿ ಸುರೇಶ್ ಅವರು ಸಂತೋಷ. ಹಾಗಾಗಿ ಲೋಕಲ್ ಶಾಸಕರು ಬರ್ಬೇಕಾಗಿತ್ತು, ಅವರು ಕೂಡ ಬಂದಿಲ್ಲ. ಇದು ಜನ ಗಂಭೀರವಾಗಿ ನೋಡ್ತಾರೆ, ಯಾರು ಬಂದಿದ್ರು ಯಾರು ಬಂದಿಲ್ಲ, ಯಾರು ಆಶೀರ್ವಾದ ಮಾಡವ್ರೆ ಯಾರಿಲ್ಲ ಅಂತೇಳಿ ಸೂಕ್ಷ್ಮವಾಗಿ ಜನ ಗಂಭೀರತೆಯಿಂದ ನೋಡ್ತಾ ಇದ್ದಾರೆ. ನೀವೆಲ್ಲ ಕೂಡ ಇವತ್ತು ಸಮಾಜದಲ್ಲಿ ಬಹಳಷ್ಟು ನಮ್ಮ ಮುಖಂಡರುಗಳು ಕಷ್ಟಪಟ್ಟವ್ರು ರಾತ್ರಿ ಹಗಲು. ಈ ಕಟ್ಟಡ ಕಟ್ಟೋದೇನು ಅಷ್ಟು ಸಲೀಸಲ್ಲ, ಇದು ಸರ್ಕಾರಿ ಜಾಗ ಅಂತೇಳಿ ನಿಲ್ಲಿಸ್ಬಿಟ್ಟಿದ್ರು. ಅವಾಗ ನಾನು ಮಂತ್ರಿ ಇದ್ದೆ, ಕಮಿಷನರ್ ಕರೆಸಿ, DC ಹತ್ರ ಕರೆಸಿ ಅದಕ್ಕೆ ಏನೇನ್ ಬೇಕೋ ಎಲ್ಲ ವ್ಯವಸ್ಥೆಗಳು ಕೂಡ ನಾವು ಮಾಡಿದ್ವಿ. ಅವತ್ತಿಂದ ಇವತ್ತವರೆಗೂ ಕೂಡ ಇದು ಒಂದಲ್ಲ ಒಂದು ಗೊಂದಲಗಳಿತ್ತು. ಯಾವುದೇ ಗೊಂದಲ ಬಂದ್ರು ಕೂಡ ಕೋಳಿ ಸೀನಪ್ಪ ಇರ್ಬೋದು, ನಮ್ಮ ಮುಖಂಡರುಗಳು ಅದನ್ನ ನಿಂತು ರಾತ್ರಿ ಹಗಲು ನಿಂತು ಅದನ್ನ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ರು. ಇವತ್ತು ಒಂದು ಮುಖ್ಯ ರಸ್ತೆನಲ್ಲಿ ಏನ್ ಹೆಸರು ಇಕ್ಕಿದ್ರಿ ಅದಕ್ಕೆ ವೆಂಕಟೇಶ್? ಕನಕ ಭವನ, ಕನಕ ಭವನ್ ಅಂತ. ಹಾ, ಆಯ್ತು, ಮಾತಾಡೋಣ. ಹಂಗಾಗಿ ಇವತ್ತು ನಿಷ್ಠೆಯಿಂದ ತಾವೆಲ್ಲ ಕೂಡ ಇದು ನಮ್ಮ ಜಿಲ್ಲೆನಲ್ಲೇ ಮೊದಲನೇದು, ಕೋಲಾರ ಜಿಲ್ಲೆನಲ್ಲೇ ಈ ಕನಕ ಭವನ ಆಗಿರ್ತಕ್ಕಂಥ ಅದು ಎರಡನೇ ಭವನ. ಅದು ಇದಕ್ಕಿಂತ ಚಿಕ್ಕದು ಸ್ವಲ್ಪ. ಕೋಲಾರದಲ್ಲೂ ಕೂಡ ಹಾಸ್ಟೆಲ್ ನಡೀತಾ ಇದೆ, ಎ ಸಿ ಇರ್ತಕ್ಕ, ಹವಾನಿಯಂತ್ರಿತ AC ಇರ್ತಕ್ಕಂಥದ್ದು. ಅದು ಕೂಡ ನಮ್ಮ ತಂಬಳ್ಳಿ ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ಅದು ಕೂಡ ನಾವು ಹತ್ರದಲ್ಲೇ ಉದ್ಘಾಟನೆಯನ್ನು ಮಾಡ್ತೀವಿ. ಮುಖ್ಯಮಂತ್ರಿಗಳನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬರ್ಬೇಕು ಅಂತೇಳಿ ನಾವು ಕೂಡ ತೀರ್ಮಾನ ತಗೊಂಡಿದ್ದೀವಿ. ಹಾಗಾಗಿ ನೀವೆಲ್ಲ ಕೂಡ ಒಗ್ಗಟ್ಟಿಂದ ಇರಬೇಕು, ಸಮಾಜನ ಕಟ್ಟುವಂತ ಕೆಲಸ ನೀವೆಲ್ಲ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ನಿಮ್ಗೆಲ್ಲ ಹೇಳಿ, ಇವತ್ತು ಬೇಸರ ಒಂದು ಸೀನಣ್ಣ ಇಲ್ದೇ ಇರೋದೊಂದು, ಎರಡನೇದು ಜನ ಇಲ್ದೇ ಇರೋದೊಂದು. ಇದನ್ನ ಮುಂದಕ್ಕೆ ಈ ತರ ಆಗದೆ ಇದ್ದಂಗೆ ನಮ್ಮ ಸುಬ್ರಹ್ಮಣ್ಯ, ನಮ್ಮ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಸೇರ್ಕೊಂಡು ಅದನ್ನ ಸರಿ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನ ಸ್ಥಳೀಯವಾಗಿ ಮಾರ್ಚ್ ಏಪ್ರಿಲ್ ನಲ್ಲಿ ನಿಮ್ಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತೈತೆ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರುತ್ತೆ. ಅದಕ್ಕೆಲ್ಲ ನೀವೆಲ್ಲ ಸಜ್ಜರಾಗ್ಬೇಕು. ಒಗ್ಗಟ್ಟಿಲ್ಲ ಅಂದ್ರೆ ಯಾರು ಸೀಟ್ ಕೊಡೋದಿಲ್ಲ. ನೀವು JDS ಅಲ್ಲಿರಿ, ಬಿಜೆಪಿನಲ್ಲಿರಿ, ಕಾಂಗ್ರೆಸ್ ಅಲ್ಲಿರ್ಲಿ, ನಾವು ಅಡ್ಡ ಬರಕ್ ಹೋಗೋದಿಲ್ಲ. ಎಷ್ಟು ಪರ್ಸೆಂಟ್ ಎತ್ಕಡವ್ರೆ, ಎಷ್ಟು ಪರ್ಸೆಂಟ್ ಎಷ್ಟು ಐತೆ ನನ್ನ ತಲೆನಾಗೈತೆ. ಎಲ್ಲರೂ ಕೂಡ ಒಂದೇ ಪಕ್ಷದಲ್ಲಿ ಇರಕ್ ಆಗೋದಿಲ್ಲ. ಕೆಲವು ಕಾರಣಾಂತರಗಳಿಂದ ಕೆಲವರು ಅವರವರ ಗ್ರಾಮಗಳಲ್ಲಿ ಅವರವರ ಸಮಸ್ಯೆಗಳು ಕೊದ್ದಿ ಅವರವ್ರು ಇರ್ತಾರೆ. ಅಂತಿಮವಾಗಿ ನಾನು ಹೇಳ್ತೀನಿ ಏನ್ ಮಾಡ್ಬೇಕು, ಯಾರಿಗ್ ಓಟ್ ಕೊಡ್ಬೇಕು ಅಂತ ತೀರ್ಮಾನ ತಗೋಬೇಕಾಗ್ತೈತೆ. ನೀವು ಎಲ್ಲ ಬಿಜೆಪಿಗೆ ಬನ್ರಿ, ಇಲ್ಲ JDS ಹೋಗ್ರಿ, ಇಲ್ಲ ಕಾಂಗ್ರೆಸ್ಗೆ ಹೋಗ್ರಿ ಅಂತ ಹೇಳಕ್ ಹೋಗ್ರಿ. ಯಾರ್ಯಾರು ಎಲ್ಲೆಲ್ಲಿ ಇದ್ದೀರೋ ಅಲ್ಲೇ ಇರ್ರಿ. ಆದ್ರೆ ಎಲ್ರಿಗೂ ಕೂಡ ಅಧಿಕಾರ ಸಿಗ್ಬೇಕು. ಯಾವುದೇ ಪಕ್ಷದಲ್ಲಿರ್ಲಿ ಸಮಾಜಕ್ಕೆ ಅಧಿಕಾರ ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಅದಕ್ಕೆಲ್ಲರೂ ಕೂಡ ನೀವು ರೆಡಿ ಆಗ್ಬೇಕು. ಈಗ ರಿಸರ್ವೇಶನ್ ನಡೀತಾ ಐತೆ, ಏನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿದು, ಗ್ರಾಮ ಪಂಚಾಯತಿದು ರಿಸರ್ವೇಶನ್ ನಡೀತಾ ಐತೆ. ಈಗಾಗ್ಲೇ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟೈತೆ ಸರ್ಕಾರಕ್ಕೆ, ಬೇಗನೆ ಗ್ರಾಮ ಪಂಚಾಯತಿ ಇದು ಮೀಸಲಾತಿ ಕಳಿಸಿ ಅಂತೇಳಿ. ಹಾಗಾಗಿ ನೀವೆಲ್ಲ ಕೂಡ ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ರೆಡಿ ಆಗ್ಬೇಕು. ಇನ್ ನೆಕ್ಸ್ಟ್ 5 ವರ್ಷಕ್ಕೆ ಮೀಸಲಾತಿ ಕೂಡ ಚೇಂಜ್ ಆಗುತ್ತೆ. ಇಲ್ಲಿ SC ಇರ್ತಕ್ಕಂಥದ್ದು ಮೊನ್ನೆನೇ ಆಗ್ಬೇಕಾಗಿತ್ತು, 20 ವರ್ಷಗಳ ಮುಂಚೆ, ಕಾರಣಾಂತರಗಳಿಂದ ಆಗಿಲ್ಲ. ಮುಂದಕ್ಕೆ ಸಾಮಾನ್ಯ ಕ್ಷೇತ್ರ ಆಗುತ್ತೆ. ಅವಾಗೂ ಕೂಡ ನೀವು ಯಾರಾದ್ರೂ ಕೂಡ ರೆಡಿ ಆಗ್ಬೇಕಾಗುತ್ತೆ. ನಮ್ಮ ಶಿವಣ್ಣವರು, ಕಲ್ಪಲ್ಲಿ ಪ್ರಕಾಶ್ ಅವರು, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಇದೊಂಥರ ಕುರುಬರ ಸಂಘದ ಭವನ ಅಲ್ಲ ಇದು, ಅಹಿಂದ ವರ್ಗದ ಸಭೆ ಅಂತ ನಾನಂತೂ ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸಮಾಜದವರು ಕೂಡ ಇವತ್ತು ಸೇರ್ಕೊಂಡು ನೀವು ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿ ಕನಕ ಜಯಂತಿ ಮಾಡಿರ್ತಕ್ಕಂಥದ್ದು ಇದೇ ತರ ನೀವೆಲ್ಲ ಹೋಗ್ಬೇಕು. ನಾವು ಕಲ್ಪಲ್ಲಿ ಸಪೋರ್ಟ್ ಮಾಡಬೇಕು, ಕಲ್ಪಲ್ಲಿ ನಮ್ಗೆ ಸಪೋರ್ಟ್ ಮಾಡ್ಬೇಕು. ಅವಾಗ ಶತ್ರುಗಳು ಸಂಹಾರ ಆಗುವಂತದ್ದು. ಅರ್ಥ ಆಯ್ತಾ? ಶಿವಣ್ಣವರು ತಮ್ಮ ಬಂದವರು, ಅವರು ಕೂಡ ನಮ್ಮ ಜೊತೆನಲ್ಲಿ ಇರೋದು ತುಂಬಾ ಖುಷಿ ಆಗ್ತೈತೆ. ಎಲ್ಲ ವರ್ಗಗಳು ಸೇರಿದ್ರೆ ಜಯ ಮಾಡ್ಕೊಳಕ್ ಆಗೋದು. ನೀವೆಲ್ಲ ಕೂಡ ಇವತ್ತು ಒಗ್ಗಟ್ಟಿಂದ ಈ ಒಂದು ಕನಕ ಜಯಂತಿ, ಕನಕ ಭವನ ಉದ್ಘಾಟನೆ ಮಾಡ್ಲಿಕ್ಕೆ ಸಹಕರಿಸಿದ್ದೀರಾ. ವಿಶೇಷವಾಗಿ 10 ರೂಪಾಯಿ ಇರ್ಬೋದು, 100 ರೂಪಾಯಿ ಇರ್ಬೋದು, ಲಕ್ಷ ಇರ್ಬೋದು, ಯಾರ್ಯಾರು ಸಹಾಯ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.